ಆಯ್ತೇನಮ್ಮ ಕಾಂತಮ್ಮ ಊಟ?
ಹ್ಞೂ ಆಯ್ತಣ್ಣ, ನಿಮ್ದಾಯ್ತಣ್ಣ?
ಹ್ಞೂ ಆಯ್ತಮ್ಮ.
ಅಣ್ಣ ಅಣ್ಣ.
ಏನಮ್ಮ ಕಾಂತಮ್ಮ?
ಹ್ಞೂ, ಏನೋ ಕೇಳಬೇಕಾಗಿತ್ತಣ್ಣ.
ಕೇಳಮ್ಮ.
ಅದೇ ನಿಮ್ಮ ಜಮೀನಾಗ 1.5 ಎಕರೆ ಜಮೀನು ಕೊಟ್ರೆ ಸಣ್ಣ ಪುಟ್ಟ ಬೆಳೆಗೆ ಬೆಳ್ಕಂತಾಳೆ ಸವಿತಾ ಅಂತಣ್ಣ.
ಅರ್ಥ ಆಗಿಲ್ಲಮ್ಮ ನಂಗೆ.
ಅದೇ ನಿಮ್ಮ ಜಮೀನಾಗ 1.5 ಎಕರೆ ಜಮೀನು ಬಿಟ್ಕೊಟ್ರೆ ಅವಳು ಏನನ್ನ ಬೆಳೆಗೆ ಬೆಳ್ಕಂತಾಳೆ ಅಂತಣ್ಣ.
1.5 ಎಕರೆ ಜಮೀನು, 1.5 ಎಕರೆ ಜಮೀನು ಸವಿತಮ್ಮನಿಗೆ ಯಾಕೆ ಕೊಡ್ಬೇಕಮ್ಮ?
ಅಲ್ಲಣ್ಣ, ಇವಾಗ ಬೇರೆ ಬಂದವಳಲ್ಲ, ಹ್ಞೂ ಅದಕ್ಕೆ ಏನಣ್ಣ ಒಂದಷ್ಟು ಕೊಡಬೇಕಲ್ಲಣ್ಣ.
ಬೇರೆ ನಾನಾಗಲಿ ನನ್ನ ಮಗನಾಗಲಿ ಹೇಳಿಲ್ಲಮ್ಮ ಬೇರೆ ಹೋಗು ಅಂತ. ನನ್ನ ಮಗನೂ ಇಲ್ಲಪ್ಪ ನಾವು ಬೇರೆ ಓದ್ತಾಯಿದ್ರಿ, ನಮ್ಗೆ ಜಮೀನಾಗ ಭಾಗ ಇಟ್ಬಿಡಪ್ಪ ಅಂದಿದ್ರೆ ಅದ್ರ ಕತೆ ಬೇರೆ. ಅದಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡಬೇಕಾಗಿತ್ತು.
ಓ ಶಿವಪ್ಪ ಬಾಪ.
ನನ್ನ ಮಗನು ಬೇರೆ ಬಂದಿಲ್ಲಲ್ಲ, ಆಯಮ್ಮನೇನೋ ನಾನು ಬೇರೆ ಇರಬೇಕು ಅಂತಂದ್ಲು. ಆಯಮ್ಮನ ಇಷ್ಟಪಟ್ಲು ಬಂದ್ಲು. ಆಯಮ್ಮನ ಬೇರೆ ಬಂದವಳೆ ಅಂತ ಆಯಮ್ಮನಿಗೋಸ್ಕರ ನಾವು 1.5 ಎಕರೆ ಜಮೀನು ಕೊಡೋಕತ್ತೈತೇನಮ್ಮ? ಹಾಂ, ಇದು ನಾಲ್ಕು ಜನ ಮೆಚ್ಚುತ್ತಾರ? ಮೆಚ್ಚುತ್ತಾರೇನಮ್ಮ? ಏನಾರ ಮಾತಾಡಿದ್ರು ನಾಲ್ಕು ಜನ ಮೆಚ್ಚೋ ಥರ ಮಾತಾಡಬೇಕು. ಇವಾಗ ನಾವೆಲ್ಲ ಒಟ್ಟಾಗಿ ಕೂಡಿ ತೋಟದಾಗ ಕೆಲಸ ಮಾಡ್ತಾಯಿದ್ರಿ, ಅದ್ರಾಗ ನಿಮ್ಮ ಮಗಳಿಗೆ 1.5 ಎಕರೆ ಜಮೀನು ಕೊಡು ಅಂತ ಕೇಳ್ತಾ ಇದ್ರಲ್ಲ, ಏನು ಹೇಳೋಣಮ್ಮ?
ಏನಪ್ಪ?
1.5 ಎಕರೆ ಜಮೀನು ಕೊಡ್ರಿ ನನ್ನ ಮಗಳ್ಗ, ಏನನ ಬೆಳಗ್ಲಿಕ್ಕೆ ಅಂತೀರಿ ಅಂತ ಹೇಳ್ತಾವ್ರೆ.
1.5 ಎಕರೆ ಜಮೀನು ಏನತ್ತೆ ಕನ್ಸ್ಕೊಂತ ಇದೆಯಪ್ಪ? ನಾನು ಮಾತಾಡ್ತೀನಿ ಹೋಗಪ್ಪ. ಅಲ್ಲಪ್ಪ, ಇವಾಗ ಅವಳು ಮನೆ ಬೇಡ ಅಂತ ಮನೆ ಬಿಟ್ಬಿಟ್ಟು ಬಂದವಳೆ, ಇವಾಗ ಅವಳಿಗೆ 1.5 ಎಕರೆ ಜಮೀನು ಕೊಡ್ರೆ, ಅಷ್ಟು ಜಮೀನಾಗ 1.5 ಎಕರೆ ಕೊಟ್ರೆ ಏನು? ಅವಳು ಪಡ್ಕೊಂಡು ಜೀವನ ಮಾಡ್ಕೊಂತಾಳಲ್ಲ. ಇದು ಹೆಂಗಸರ ಸಾಮ್ರಾಜ್ಯ ಅಲ್ಲ ಅತ್ತೆ, ಗಂಡಸರ ಸಾಮ್ರಾಜ್ಯ ಆಯ್ತಾ? ನಮ್ಮ ಅಪ್ಪನ ಹತ್ರ ಹೋಗ ಮಾತು ಕೇಳಿದ್ರಲ್ಲ, ನಿಮ್ಗೆ ನಾಚಿಕೆ ಅನ್ಸಲ್ಲ? ಅಲ್ಲ, ಅವಳು ಬೇಕಂತ ಮನೆ ಬಿಟ್ಟು ಎಗರ್ಕೊಂಡ್ ಬಂದಿರೋವಾಗ ನಾವು ಯಮನ್ಗೆ 1.5 ಎಕರೆ ಜಮೀನು ಕೊಡ್ಬೇಕಾ? ಹಾ, ಏನು ನಮ್ಮ ಮಾತಾಡಿದ್ರೆ ಒಂದು ಲೆಕ್ಕಾಚಾರ ಇರ್ಲಿ. ಏನ್ ಮಾತಂತ ಮಾತಾಡ್ತಾ ಇದ್ದೀರಾ? ಹಾ, ಮಗಳಿಗೆ ಬುದ್ಧಿ ಹೇಳಿ ಮನೆ ಕಳ್ಸೋದ್ ಬಿಟ್ಬಿಟ್ಟು 1.5 ಎಕರೆ ಜಮೀನು ಇಸ್ಕೊಟ್ಬಿಟ್ಟು ಅಮ್ಮಗ ಬೆಳಗ್ಲಿಕ್ಕ ಸಪೋರ್ಟ್ ಮಾಡ್ಬೇಕು ಅಂತಿದ್ದೀರೇನಾ? ಹಾ, ಅವಳ ಕಲ್ಯಾಣ ಇರಕ್ಕ ಇಷ್ಟ ಇಲ್ಲ ಅಂತಪ್ಪ. ಅದಕ್ಕ ನೋಡತ್ತೆ, 1.5 ಎಕರೆ ಅಲ್ಲ, ಒಂದೇ ಒಂದು ಇಂಚು ನಾವು ಜಾಗ ಕೊಡಲ್ಲ. ಏನನ ಬೇಕಾ ತೋಟದಾಗ ಬಂದು ಕೆಲಸ ಮಾಡ್ಲಿ, ಕೆಲಸ ಮಾಡಿ ಈಸ್ಕೊಂಬರ್ಲಿ. ಸುಮ್ಮನೆ ಜಮೀನು ಕೊಡು, ಅದು ಕೊಡು, ಇದು ಕೊಡು ಅಂತ ಮಾತಾಡೋದು ಅವಶ್ಯಕತೆ ನಮ್ಮ ಹತ್ರ ಇಲ್ಲ. ಇವಾಗ ನಾನೇ ನಿಮ್ಮ ಮಗಳ ಜೊತೆ ಬೇರೆ ಬಂದಿದ್ದೀನಾ? ಹಾಂ, ಬೇರೆ ಬಂದಿದ್ದೀನಾ? ಇಲ್ಲಲ್ಲ. ನೀವು ಕೇಳ್ತಾ ಇರೋ ಮಾತಿಗೆ ನನಗೆ ವಯಸ್ಸಿಗೆ ಮೀರಿದ ಮಾತಿಗೆ ಮಾತಾಡ್ಬೇಕು ಅಂತ ಅಷ್ಟು ಕೋಪ ಬರ್ತೈತೆ. ಸುಮ್ಮನೆ ಇರಬೇಕು. ಇದ್ದೀರಾ ಇರ್ರಿ, ಇಲ್ಲ ಅಂತಂದ್ರೆ ನಿಮ್ಮ ಮಗಳು ಕರ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದ್ರೆ ನಮ್ಮ ಅಪ್ಪನ ಎದುರುಗಡೆ ಒಬ್ಬೊಬ್ಬನ ಕತ್ತಿಸ್ಬಿಡ್ತೀನಿ ನಾನು. ಅದೇನಪ್ಪ ದೊಡ್ಡವರು ಚಿಕ್ಕವರು ನಮ್ಮ ಮರ್ಯಾದೆ ಅಂತ ಮಾತಾಡ್ತಾ ಇದೀಯ ನೀನು? ದೊಡ್ಡವರು ದೊಡ್ಡ ಥರ ಇರಬೇಕು, ಸಣ್ಣ ಥರ ಅಲ್ಲ. ಮಗಳಿಗೆ ಬುದ್ಧಿ ಹೇಳಕ್ ಬಿಟ್ಬಿಟ್ಟು ಯಮನ್ಗೆ 1.5 ಎಕರೆ ಜಮೀನು ಕೊಡ್ಬೇಕಂತ. 1.5 ಎಕರೆ ಜಮೀನು ಊಟ ಹಾಕಕ್ಕೆ ಹೋಗ್ತಾ ಇಲ್ಲ ನಿನ್ನ ಮಗಳಿಗೆ, 1.5 ಎಕರೆ ಜಮೀನು ಕೊಡ್ಬೇಕಾ? ಇಷ್ಟ ಇದ್ರೆ ಇಲ್ಲಿರ್ಲಿ, ಇಲ್ಲ ಅಂತಂದ್ರೆ ನಿಮ್ಮ ಜೊತೆ ಕರ್ಕೊಂಡೋಗ್ರಿ. ಲೇ, ಇದೇನು ಹಿಂಗೆ ಮಾತಾಡ್ತಾರೆ? ನಾನು ಹೇಳಿಲ್ಲಮ್ಮ ಅವ್ರು ವಿಚಿತ್ರ ಜನಗಳು ಅಂತ. ಅವ್ರು ಕೊಡ್ತಾರಾ? ಅಯ್ಯ ನೀನು ನೋಡು ನೀನು. ಅಯ್ಯೋ, ನಾನು ಕೇಳ್ಕೊಡ್ದಾಗಿತ್ತು, ನಿಮ್ಮ ಮಾವನ ಮುಂದೆ ನಂಗೆ ಅವಮಾನ ಆಗೋಗ್ಬಿಟ್ಟು. ಹೇಳಿಲ್ಲಮ್ಮ ಬೇಡ ಅಂತ.
ಎಲ್ಲ ಎತ್ಕೊಂಬರ್ರಪ್ಪ, ಎತ್ಕೊಂಬರ್ರಿ. ಏನು ಎತ್ಕೊಂಬಂತವ್ರೆ? ಏನು ನಂಗೂ ತಿಳಿದಮ್ಮ. ಇದೇನು ಇಷ್ಟು ಇಡ್ಲಿ ಎತ್ಕೊಂಡ್ಬಂದವ್ರೆ? ಅಯ್ಯೋ ಗುಂಡಕ್ಕ, ಬರೋದು ಲೇಟ್ ಆಗೋಯ್ತು. ಪರವಾಗಿಲ್ಲ ಬಾ ಭದ್ರಮ್ಮ. ನಾನು ನಾಷ್ಟನೇ ಮಾಡಿಲ್ಲಕ್ಕೋ. ನೀವು ಬೆಳಗ್ಗೆ ಹಂಗೆ ಹೇಳಿದ್ರಲ್ಲ ಇಡ್ಲಿಗೆ ಎತ್ಕೊಂಡೋದ್ರು ಬಂದು ಅಂತ, ಅದಕ್ಕೆ ನಾಷ್ಟನೇ ಮಾಡಿಲ್ಲ ನಾನು. ಒಳ್ಳೆ ಕೆಲಸ ಮಾಡಿದೆ. ಇಂದ ಎತ್ಕೊಂಡೋಗು. ಇನ್ನೊಂದು ಪ್ಲೇಟ್ ಕೊಟ್ಟರೆ ಮಧ್ಯಾಹ್ನಕ್ಕೂ ತಿನ್ಕೊಂಬಿಡ್ತೀರಕ್ಕೋ. ಎತ್ಕೊಂಡೋಗು ಎತ್ಕೊಂಡೋಗು. ಎರಡು ಪ್ಲೇಟ್ ಅಂದ್ರೆ ಮೂರು ಪ್ಲೇಟು. ಅಪ್ಪ ಆಶೇಂದ್ರ, ಎತ್ಕೊಂಬಲ್ಲಿ. ಓ ಎತ್ಕೊಂಡೋಗಮ್ಮ, ಎತ್ಕೊಂಡೋಗು. ತಣ್ಣಗಾಗುತ್ತವೆ, ಏನ್ರಕ್ಕಾಗನ ಹಾಕಿ ಮುಚ್ಚಿಕ್ಕೋಗು. ಅದೇನಕ್ಕ ಇದಕ್ಕಿದ್ದಂಗೆ ಇಡ್ಲಿ ದಾನ ಮಾಡ್ತಾ ಇದ್ದೀರಿ? ಯಾರೋ ದೊಡ್ಡ ಮನುಷ್ಯರು ನಮ್ಮ ಮಗು ಇಡ್ಲಿ ಕೇಳಿದ್ರೆ ಒಡಕ್ ಕಳ್ಸಿದ್ರು. ಅದಕ್ಕೆ ಇವತ್ತು ಊರಿಗೆ ಇಡ್ಲಿಗೆ ಹಬ್ಬ ಮಾಡ್ತಾ ಇದ್ರಿ. ಅದಕ್ಕೆ ಮನೆ ಮನೆಗೆ ಹೋಗಿ ಹೇಳ್ಕೊಂಬಂದ್ರಿ. ಎತ್ಕೊಂಡೋಗು ಎತ್ಕೊಂಡೋಗಮ್ಮ. ಅಜ್ಜಯಮ್ಮನ್ ಕೇಳಮ್ಮ, ಬರಕ್ ಕೇಳುವ. ಹ್ಞೂ ಹೇಳ್ತೀನಕ್ಕ. ಎತ್ಕೊಂಡ್ ಹೋಗಪ್ಪ. ಏನೇ ಇವ್ರಿಂತ ಜಗಮನ್ರು ಮಗು ನೆನೆ ನಾವು ಇಡ್ಲಿ ಕೊಡಲ್ಲ ಅಂದ್ರಲ್ಲ, ಅದಕ್ಕ ಅದೆಷ್ಟು ಕೆಜಿ ಅಕ್ಕಿ, ಅದೆಷ್ಟು ಕೆಜಿ ಉದ್ದಿನ ಬೇಳೆ ಕಾಳು ಹಾಕಿದ್ರಮ್ಮ? ಊರಾಗ ನೋಡ್ಕೆಲ್ಲ ಹಂಚ್ತಾವ್ರೆ. ನಾವು ಸೇರಂದ್ರೆ ಇವ್ರು ಸವಾಲ್ ಸೇರಂತಾರಲ್ಲಮ್ಮ. ನಾವು ಸೇರಂದ್ರೆ ಇವ್ರು ಸವಾಲ್ ಸೇರಂತಾರೆ. ಬರೀ ಗಟ್ಕಿ ತಿಗ್ಲೂರು. ಇಲ್ಲ ಅಂತಂದಿದ್ರೆ ನಮ್ಮ ಮಾವನ ಇಬ್ಬರನ್ನ ಕರ್ಕೊಂಡು ಇವಳು ಹಿಂಗೆ ಆಗ್ತಾ ಇದ್ಲ ಅಂಬುಜಿ? ಯಾವಾಗ ನಾನಂತರ ಇದು ಓಡಾಗ್ಬಿಟ್ಟಿರಳು. ಗಟ್ಟಿಗಿತ್ತಿ ಗಟ್ಟಿಗಿತ್ತಿ ಬಿಡು ಇವಳು. ಲೇ ಸರಸ್ವತಿ ಮಗಳು ಬರ್ತಾಳೆ. ಅದ್ಯಾವ್ದ ಮಗು ಅವಳ ಜೊತೆ ಬರ್ತಾ ಇರೋದು? ಜಯಮ್ಮನ ಮೊಮ್ಮಗಳು. ಏನೇ ಕಾರುಣ್ಯ?
ಏನ ತಬಿತಾ?
ಲೇ ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇರ್ಲಿ. ಏನ್ ಅಷ್ಟು ದೂರ ಅಂತರವಾಗಿ ಮಾತಾಡ್ತಾ ಇದೀಯಾ? ಬೇಕಾ ಏಟ್ಗಳು?
ಮತ್ತೆ ನಿಂತಿಲ್ಲ ದೊಡ್ಡೋಡುತ್ತಿತ್ತೋಡ ನಮ್ಮ ಮರ್ಯಾದೆ. ನಿಂತ ಇಲ್ಲ, ನಂತ ಇದೆಯಾ? ನೀನ್ ಯಾರು ನಂತ ಏನಾಗಬೇಕು? ಏನಾಗಬೇಕು ನಿಂತ ಮರ್ಯಾದೆ ತೋರ್ತಿತ್ತು.
ಅಮ್ಮ ಅಲ್ಲೇ ಹತ್ರ ನಿಂತಳು ಒಂದು ಬಿಡಮ್ಮ, ಹೇಳ್ತೀನಿ ಸರಿಯಾಗಿ.
ಏಯ್, ನಿಮ್ಮ ಅಪ್ಪನ ಮನೆಯಿಂದ ನಾನೇನ್ ತಿನ್ನಿಟ್ಟು ಬಂದಿಲ್ಲ. ನಿಂತಲ್ಲ ಅಲ್ಲಿ ಆಯ್ತು ಚಂದು. ಎಲ್ಲರ ಹತ್ರ ಮಾತಾಡ, ನನ್ನ ಹತ್ರ ಮಾತಾಡಿದ್ರೆ ಅಷ್ಟೇನ. ಹಾ, ಕಿವಿ ತೆಗೆದ್ಬಿಟ್ಟು ಬೆಳ್ಳುಳ್ಳಿ ಕಟ್ಬಿಡ್ತೀನಿ ಅನ್ನೋಕ.
ಲೈ ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ಲೇನೆ? ಏನ್ ಹಂಗ ಮಾತಾಡ್ತೀಯಾ? ಏನ್ ಬುದ್ಧಿ ಕಲ್ಸೋಳೆ ನಿಮ್ಮ ಅಮ್ಮನು ನಿಂಕ?
ನೀನೇನ್ ಬುದ್ಧಿ ಕತ್ತಿದ್ಯಾ ನಿನ್ ಮಗಂತ? ನಮ್ಮ ಅಮ್ಮನ್ ತಡತ್ತಾಗೆ ಕತ್ತಾಳೆ ನಂಕ. ಹ್ಮ್, ಪತ್ತು ನೀನು ನಿನ್ ಮಗಂತ ಬುದ್ಧಿ ತತ್ತು.
ನೋಡ್ದೇನಮ್ಮ ಎಷ್ಟು ಮಾತಾಡ್ತಾಳೆ.
ಏನಾದಿತ್ತೆ ಅಂತಡ ಇವತ್ತು ನಿಮ್ಮ ಮನೆಗೆ ಇಡ್ಲಿ ಹಬ್ಬ ಮಾಡ್ತಾ ಇದ್ದೀರಾ? ಹ್ಞೂ, ಇಡ್ಲಿ ಹಬ್ಬ. ಏ ಮೀನಾ, ಬಾ ಇಲ್ಲಿ. ಇನ್ನ ಎಕ್ಕ ಹೋಗು ಮನೆಕ. ಇನ್ನ ಒಂದು ಕೊಡ್ಬೇಕಂತ ಆದಿಶಂಕರ. ಹ್ಞೂ, ಇದು ಇಕ್ಕಿತ ಬಾಗು ಕೊಡ್ತೀನಿ. ಆದಿದೆ ಅಂತಡ ಅಲ್ಲಿ ನಿಕ್ಕೊಂಡವ್ರು ನೋಡು, ಅವ್ರಿಬ್ರಿಗೂ ಎರಡೆರಡು ಇಡ್ಲಿ ಕೊಡ. ಇಲ್ಲ ಅಂತಂದ್ರೆ ನಮ್ಗೆಲ್ಲ ಹೊಟ್ಟೆ ನೋವು ಬರ್ತದೆ. ಹೌದಾ? ಅಳುತ್ತಾರೆ, ನಾನು ನಾಯಿ ಕಟ್ತೀನಿ.
ಎಷ್ಟು ದುರಂಕಾರ ನೋಡಮ್ಮ.
ಅದಾ? ಸರಿ, ನಂಗೆ ಕೊರೋನಾ ವಾಸಿ ಮನೆಕ. ಹ್ಞೂ, ಕೊಡ್ತೀನಿ, ನಿಮ್ದು ಬೇಕಾ? ಒಂದು ಒಂದು ತಟ್ಟೆ ಇಟ್ಕೊಳ್ಳ ನಾನು.
ಹಾ, ಎಲ್ಲಿ ಬೇಡ.
ತಡೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇರೋದ್ಯಾಕ? ಹೋಗೆ.
ಕಾರುಣ್ಯ.
ದುಂಡಮ್ಮ.
ಇಡ್ಲಿ ತಂದ್ಕೊಟ್ಟಿಲ್ಲ ಇಂದ ಶಂಕರ್ನ?
ಇಲ್ಲ ದುಂಡಮ್ಮ.
ಶಂಕರ, ಕಾರುಣ್ಯ ಇಡ್ಲಿ ತಂದ್ಕೊಡ. ಅದ್ಯಾಕಮ್ಮ ಮಕ್ಕ ಹಂಗಿಕ್ಕಂಬಿಟ್ಟೆ? ಅಯ್ಯೋ, ನಾವು ಸಣ್ಣ ಬುದ್ಧಿ ನೋಡಿಸಿ ದೊಡ್ಡತನ ಅನ್ಕಂಡ್ರಿ. ಇವ್ರು ನೋಡೆ, ತು ಯಾಕೋ ಬೇಜಾರಾಗ್ತೈತ್ಲೆ. ಅದ್ಯಾಕಮ್ಮ ಹಂಗಂತೀಯ ಸಣ್ಣ ಬುದ್ಧಿ ಅಂತ? ಹಾಂ, ನನ್ನ ಆ ಮಕ್ಕಳಿಗೆ ಒಂದು ಎರಡು ಇಡ್ಲಿ ಕೊಟ್ಟಿದ್ರೆ ಇವತ್ತು ನಮ್ಗೆ ಈ ಅವಮಾನನೇ ಆಗ್ತಾ ಇಲ್ಲ. ಇವಾಗ ಅವರೇ ನಮ್ಗೇನು ಅವಮಾನ ಮಾಡಿದ್ರಾ? ಅವ್ರೇನು ಮಾತಾಡೂ ಇಲ್ಲ, ಬೈಯೂ ಇಲ್ಲ. ಆದರೂ ವಾತಾವರಣ ನೋಡ್ತಾ ಇದ್ರೆ ನಂಗೇನೋ ಅವಮಾನ ಆದಂಗೆ ಅನ್ಸುತ್ತೆ. ನಾನು ನೀನು ಆ ಹುಡುಗಿನ ತಿಳ್ಕೊಡ್ದಾಗಿತ್ತು, ಒಂದೆರಡು ಇಡ್ಲಿ ಕೊಡಬೇಕಾಗಿತ್ತು. ಅಯ್ಯೋ, ಅವ್ರ ದಂಡಿಗೆ ಇರೋರು ಕೊಟ್ಟ ಕೊಟ್ಟ ಬಿಡಮ್ಮ, ನೀನಾಗಿ ಯೋಚನೆ ಮಾಡ್ತೀಯಾ?
ಮಾವು ಅಂಬುಜಮ್ಮ, ಅಂಬುಜಮ್ಮ, ಓ ನೀವು ಇಡ್ಲಿ ಇಗ್ಲಿಸ್ಕೊಂಡು ಹೋಗಕ್ಕೆ ಬಂದ್ರೇನು? ಲೇ ಆ ಶಂಕರ, ಆ ಪಂಡಿತ್ರದ್ದು ಅಂತ ನನ್ನ ಕೈಗೆ ಕೊಟ್ಬಿಡ. ಹ್ಞೂ ಸರಪ್ಪ, ಏನು ನಿಮ್ಮ ಕೈಲಾದಷ್ಟು ಅನ್ನದಾನ ಮಾಡ್ತೀರಲ್ಲ, ಅದೇ ಎಲ್ಲ ದಾನಗಳಿಗಿಂತಲೂ ಅನ್ನದಾನ ಶ್ರೇಷ್ಠ ಅಂತಾರಪ್ಪ. ಹೋಗ್ಲಿ ಬಿಡು, ಅದು ಭಗವಂತ ನಿಮ್ಮನ್ನು ಕಾಪಾಡಲಿ. ಆ ಅಮ್ಮನವ್ರು ಯಾರೋ ನಿಂತವ್ರೆ, ಕೊಡ ಅವ್ರಕ. ಹಂಗೆಲ್ಲ ಅನ್ಕೊಡ್ಲೆ ಪಾಪ, ಯಾರೋ ತಿನ್ಕೊಂಡು ತಿನ್ನೋರು ಇರಬೇಕು. ಅಯ್ಯೋ ಏನೋ ನೋಡ್ಕೊಳ್ಳಿ, ಇಂದಮ್ಮ ನಂದೊಂದು ತಟ್ಟೆ ಕೊಡ್ತೀನಿ ಇಂದ. ಹ್ಞೂ ಹೋಗ್ಲಿ, ಮುಂದಿನ ಮನೆಗೆ ಕಣ ಹೋಗ್ರಿ, ಯಾರನ್ನ ಕೊಡ್ತಾರೆ. ಆ ಹುಡುಗನೇನೋ ಕೊಡಲ್ಲ ಅಂತ ಅವನೇ.
ಅಯ್ಯೋ, ನಿಮ್ಮ ಅಕ್ಕ ಮುಚ್ಚವ, ನಾನು ಗೌರಮ್ಮ ಸೊಸೆ ಶಿವನೇಂದ್ರ.
ಅಯ್ಯೋ ಅಯ್ಯೋ, ಏನು ಹೆಸರದಲ್ಲಮ್ಮ ಸವಿತಮ್ಮ, ನಂಗೆ ಕಣ್ಣಿಗೆ ಕಾಣಿಸಲ್ಲ, ಏನು ಬೈಕೊಂಬೇಡಮ್ಮ. ನಾನೆಲ್ಲ ತಿರ್ಕೊಂಡು ತಿನ್ನೋರೇನೋ ಅಂತ ಅನ್ಕೊಂಬಿಟ್ನಿ. ಈ ಅಮ್ಮ ನಿಮ್ಮ ಅಮ್ಮನಲ್ಲೇ?
ಹ್ಞೂ, ನಮ್ಮ ಅಮ್ಮನ. ಕಣ್ಣು ಪೆಕ್ಸ್ಗಳು ಹಾಕೊಂಡಿದ್ಯಾ? ಕಣ್ಣು ಕಾಣಿಸಲ್ಲ ನಿಂಕ?
ದೂರಕ್ಕೆ ಸರಿಯಾಗಿ ಕಾಣಿಸಲ್ಲಮ್ಮ. ಸರಿ ಸರಿ, ಈಸ್ಕೊಂಡು ತಿನ್ನೋಗ್ರಿ, ನಿಮ್ಗಿಲ್ಲ ಅಂತಾರ ಕೊಡ್ತಾರೆ ಹೋಗ್ರಿ.
ಲೇ, ನಾವಿಲ್ಲೇ ಇದ್ರೆ ಅಷ್ಟೇನ, ಮೂರು ಕಾಸು ಮರ್ಯಾದೆ ಬರಲ್ಲ. ನಡಿ ನಡಿ, ಒಳಕೋಗ ನಡಿ. ಇನ್ನ ತಂದ್ಕೊಡಿಲ್ಲ ಅವನು?
ಇಲ್ಲ ಇಲ್ಲ, ತಂದ್ಕೊಟ್ಟಿಲ್ಲ ನಾನು.
ಕೊಡ್ತೇನೆ, ತಂದ್ಕೊಡ್ತೇನೆ. ದಂಡಾಗಿ ಮಾಡಿದ್ದೀರಿ. ಹ್ಞೂ, ದಂಡಿಗೆ. ಆಮೇಲಿಂದ ನಿಮ್ಮ ಚಿಕ್ಕ ಮಾವನ ಚಿಕ್ಕವನು ಸೈಕಲ್ಕ ಒಂದು ಬಕೆಟ್ ತುಂಬ ಕಟ್ಕೊಂಡೋಗಿ ಆ ನಂದಿ ಬೆಟ್ಟದ ಮೇಲೆ ಕೋತಿಗಳಿರ್ತಾವಂತೆ, ಆ ಕೋತಿಗಳಿಗೆಲ್ಲ ಕೊಡ್ತಾನಂತೆ. ದಂಡಿಗೆ ಮಾಡಿದ್ದೀರಿ. ನಮ್ಗೇನು ಗೊತ್ತಿಲ್ಲ, ಗತ್ಗೆಟ್ ಜನಗಳಂಗ ನಾವು? ಹಾ, ಇಂಥವ್ರನ್ನ 100 ಜನ ಸಾಕ್ತೀರಿ ನಾವು. ದೇವ್ರ ಅಷ್ಟೋ ಇಷ್ಟ ಕೊಟ್ಟವನೆ.
ಇಲ್ಲ ಕಾನೂನು ಇಲ್ಲ ಕೊಡಬ ಯಾಕ ಹೋಗ್ತೀನಿ ನಾನು. ಯಾಕ?
ಇನ್ನ ಬೇಕಾದ್ರೆ ಆಮೇಲೆ ಬಂದು ಇಸ್ಕೊಂಡೋಗಿ.
ಹ್ಮ್.
ಮುಂದುವರಿಯುವುದು.